ಇಂದಾನೆ ಎಲ್ಲ ಕ್ಯೂಗಳು ಕೂಡ ವಿಸಿಟ್ ಮಾಡಿದ್ದೇನೆ. ದೇವಾಲಯದ ಒಳಗಡೆ ಮೂವ್ಮೆಂಟು,
ಸ್ವಲ್ಪ ಚೂರು ಹಿಂದಕ್ಕೆ ತಳ್ಳಿ.
ಪ್ರಸಾದ ಕೌಂಟರು, ಹಾಗೆ ದೊಣ್ಣೆ ಪ್ರಸಾದ ಮತ್ತು ಲಾಡು ಪ್ರಸಾದ ಎಲ್ಲ ಕಡೆನೂ ಕೂಡ ವಿಸಿಟ್ ಮಾಡಿ ಸಾರ್ವಜನಿಕರ ಜೊತೆಗೂ ಕೂಡ ಮಾತಾಡಿ ಇನ್ನೂ ಇಲ್ಲೇ ಇದ್ದೇನೆ. ಇಲ್ಲಿವರೆಗೂ ಮೂವ್ಮೆಂಟು ಭಾಳ ಸ್ಮೂತ್ ಆಗಿ ನಡೀತಾ ಇದೆ. ಹಿಂದಿನ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಸಾಕಷ್ಟು ಭಾಳ ಫಾಸ್ಟಾಗಿ, ಹೋದ ವರ್ಷಕ್ಕೆ ಹೋಲಿಕೆ ಮಾಡಿದರೆ ಭಾಳ ಫಾಸ್ಟಾಗಿ ಮೂವ್ ಆಗ್ತಾ ಇದೆ. ಆದರೂ ಕೆಲವರು ಎರಡು ಗಂಟೆ ಆಯಿತು, ಮೂರು ಗಂಟೆ ಆಯಿತು ಅಂತ ಕೆಲವರು ಮಾತಾಡ್ತಾರೆ. ಆದರೆ ನಾನು ಹೋದ ವರ್ಷಕ್ಕಿಂತ ಈ ಗೇಟ್ ಓಪನ್ ಆದಾಗ ಈಗ ಹೆಚ್ಚಿನ ಜನ ಬಂದಿದ್ದಾರೆ ಈ ವರ್ಷ.
ಚೂರು ಹಿಂದಕ್ಕೆ ತಳ್ಳಿ ಸುನೀರ. ಪ್ರವೀಣ್,
ಎಲ್ಲ ಅಂದಾಜುಗಳ ಪ್ರಕಾರವಾಗಿ
ಚೂರು ಹಿಂದಕ್ಕೆ ತಳ್ಳಿ ಪ್ರವೀಣ್. ಪ್ರವೀಣ್, ಎಲ್ ಸೈಡ್ ಬರ್ತದೆ.
ಆರಂಭದ ದಿನ, ಆರಂಭದ ಗಳಿಗೆಯಲ್ಲೇ ಹೆಚ್ಚು ಜನ ಬರುವಂತಹದ್ದು ನಾನು ಹಿಂದೆ ಎಲ್ಲ ಹೋಗಿ ನೋಡಿದೆ. ನಾವೇನು ಧರ್ಮ ದರ್ಶನ ಇದೆ, ಆ ಧರ್ಮ ದರ್ಶನದಲ್ಲಿ ಆಲ್ರೆಡಿ ಒಂದು ಇಪ್ಪತ್ತು ಸಾವಿರ ಜನ ಇದ್ದಾರೆ. ಮತ್ತೆ ಬೆಳಿಗ್ಗೆಯಿಂದ ಆಲ್ರೆಡಿ ಒಂದು ಹತ್ತನ್ನೆರಡು ಸಾವಿರ ಜನ ದರ್ಶನ ಆಗಿದೆ. ಒಟ್ಟಾರೆ ಟೆಂಪಲ್ ಸುತ್ತ ನಾವು ಲೆಕ್ಕ ಹಾಕಿದ್ರೆ ಆಲ್ರೆಡಿ ಒಂದು ಐವತ್ತು ಸಾವಿರ ಜನ ಇವತ್ತು ಇಷ್ಟೊತ್ತಿಗೆ, ಬೆಳಗಿನ ಜಾವ ಇಷ್ಟೊತ್ತಿಗೆ ಇದ್ದಾರೆ.
ಆವಾಗಲೇ ಕರೆದು ನಾಗಣ್ಣ ಬಂದಿಲ್ಲ, ಈಗ ಇರ್ತಿದ್ದಂಗೆ ಏನ್ ಮಾಡ ನಾಗಣ್ಣ.
ಸೊ ಇವತ್ತು ಬಹುಶಃ ಖಂಡಿತವಾಗಿ ಒಂದು ಲಕ್ಷಕ್ಕಿಂತ ಹೆಚ್ಚು ಆಗತ್ತೆ. ಆದರೆ ಇಲ್ಲಿವರೆಗೂ ಎಲ್ಲ ಮೂವ್ಮೆಂಟು ಚೆನ್ನಾಗಿದೆ. ಯಾಕಂದರೆ ಅರೇಂಜ್ಮೆಂಟ್ಸು ಸ್ವಲ್ಪ ಲಾಸ್ಟ್ ಇಯರ್ನ ಅನುಭವದ ಆಧಾರದ ಮೇಲೆ ಬದಲಾವಣೆಗಳನ್ನು ಮಾಡಿ ಇಂಪ್ರೂವ್ಮೆಂಟ್ಸು ಮಾಡಿರೋದ್ರಿಂದ ಎಲ್ಲೂ ಕೂಡ ಗೊಂದಲ ಇಲ್ದಂಗೆ ನಡೀತಾ ಇದೆ. ಎರಡನೇದು ಮುಖ್ಯವಾಗಿ ಸ್ವಲ್ಪ ವಿ ಐ ಪಿ ರೆಸ್ಟ್ರಿಕ್ಷನ್ಸು ಮಾಡಿರೋ ವಿ ಐ ಪಿ ಮೂವ್ಮೆಂಟನ್ನು ಸ್ವಲ್ಪ ಕಡಿಮೆ ಮಾಡಿದ್ದೇವೆ. ನಾವೇನು ಪೂರ್ತಿ ಬಂದ್ ಮಾಡಿಲ್ಲ, ಬಟ್ ಅದಕ್ಕೊಂದು ಸಮಯವನ್ನು ನಿಗದಿ ಮಾಡಿ ಆ ಸಮಯದಲ್ಲಿ ಬರುವುದು ಅನ್ನುವ ರೀತಿಯಲ್ಲಿ ವ್ಯವಸ್ಥೆ ಮಾಡಿದ್ದೇವೆ. ಮತ್ತು ಇಲ್ಲಿ ವೆಹಿಕಲ್ಸು ಡೈರೆಕ್ಟಾಗಿ ನಾವು ಅವಕಾಶ ಕೊಟ್ಟಿಲ್ಲ, ನಮ್ಮ ವೆಹಿಕಲಲ್ಲೇ ಕರ್ಕೊಂಡು ಬರುವಂಥ ವ್ಯವಸ್ಥೆ ಮಾಡಿದ್ದೇವೆ. ಆಮೇಲೆ ಈ ಬೇರೆ ಪಾಸುಗಳನ್ನು ಎಲ್ಲ ಕಡಿಮೆ ಮಾಡಿದ್ದೇವೆ.
ಕ್ಯಾಮ್ರಾ ಕ್ಯಾಮ್ರಾ
ಹಾಗಾಗಿ ಇವತ್ತು ನೈಂಟಿ ಫೈವ್ ಪರ್ಸೆಂಟು ಪ್ರಿಫರೆನ್ಸು ಸಾರ್ವಜನಿಕರಿಗೆ ಸಿಗ್ತಾ ಇದೆ. ನಾರ್ಮಲ್ ಭಕ್ತಾದಿಗಳು ಈಗ ಆಲ್ರೆಡಿ ಬೆಳಿಗ್ಗೆಯಿಂದ ನಾನು ಭೇಟಿ ಮಾಡಿದ ಪೈಕಿ ಸುಮಾರು ಜನ Hassan ದವರಿದ್ದಾರೆ, ಚಿತ್ರದುರ್ಗ, ಬೆಂಗಳೂರು, ರಾಯಚೂರು, ಬೆಳಗಾವಿ, ತುಮಕೂರು, ಕೊಪ್ಪಳ, ಹೀಗೆ ರಾಜ್ಯದ ಆಲ್ರೆಡಿ ಎಲ್ಲ ಕಡೆಯಿಂದ ಬಂದಿದ್ದಾರೆ. ಅವ್ರಿಗೆ ಇವತ್ತು ಬಹಳ ಸುಗಮವಾಗಿ ದರ್ಶನ ಆಗ್ತಾ ಇದೆ. ಅದು ಬಹಳ ಸಂತೋಷದ ವಿಷಯ. ಸೊ ಅದು ಮುಖ್ಯ. ಯಾಕಂದ್ರೆ ಅವರು ಬಂದು ಎಲ್ಲೆಲ್ಲಿಂದನೋ ಬಂದು ಕಷ್ಟ ಅನುಭವಿಸಿ ಬೇರೆಯವರಿಗೆ ಇಡೀ ಶಾಪ ಹಾಕುವುದರ ಬದಲಿಗೆ ಅವ್ರು ಬಂದವರು ಖುಷಿಯಾಗಿ ದರ್ಶನ ಮಾಡ್ಕೊಂಡೋದ್ರೆ ಆವಾಗ ನಮ್ಮ ಕೆಲಸ ನಾವು ಸಾರ್ಥಕವಾಗಿ ಮಾಡ್ದಂಗೆ ಆಗುತ್ತೆ.
ಚೂರು ಚೂರು.
ಆರಂಭ ತುಂಬಾ ಚೆನ್ನಾಗಿದೆ, ಬಹಳ ಸ್ಮೂತ್ ಆಗಿದೆ. ಜನಗಳಿಗೆ ದರ್ಶನನೂ ಕೂಡ ಚೆನ್ನಾಗಿ ಆಗ್ತಾ ಇದೆ. ಅಫ್ಕೋರ್ಸ್ ಇವತ್ತು ಮಧ್ಯಾಹ್ನ, ನಾಳೆ ನಮಗೆ ಮೇಜರ್ ಚಾಲೆಂಜು, ನಾಳೆ ಹೆಚ್ಚಿನ ಜನ ಬರ್ತಾರೆ. ಆದರೂ ಕೂಡ ಅನಿವಾರ್ಯವಾಗಿ ನಾವು ದೇವಾಲಯದ ಒಳಗಡೆ ನಾನು ಹೇಳಿದ್ದೇನೆ, ಯಾರಿಗೂ ನಿಲ್ಲಕ್ಕೆ ಅವಕಾಶ ಕೊಡಬಾರ್ದು, ಒಳಗಡೆ ಪುಷ್ ಮಾಡಲೇಬೇಕು ಅಂತ. ಅದು ನನ್ನ ಇನ್ಸ್ಟ್ರಕ್ಷನ್ ಅಂತಾನೆ ತಗೊಳ್ಳಿ. ಯಾಕೆ ಅಂದರೆ ಹಿಂದ್ಗಡೆ ಲಕ್ಷ ಜನ ಇರೋವಾಗ ನೀವು ಬಂದು ದೇವ್ರ ಮುಂದೆ ಎರಡು ಸೆಕೆಂಡ್ ನಿಂತ್ಕೊಂಡ್ರೂ ಕೂಡ ಅದರಿಂದ ಬ್ಯಾಕಪ್ಪು ಅದರ ಪರಿಣಾಮ ಗಂಟೆಗಟ್ಟಲೆ ಆಗುತ್ತೆ. ಹಾಗಾಗಿ ನಾನು ಜನಗಳಲ್ಲೂ ಮನವಿ ಮಾಡ್ತೇನೆ, ದೇವಿ ದರ್ಶನ ಮಾಡುವಾಗ ಅಲ್ಲಿ ನಿಲ್ಲಬಾರ್ದು, ಅಲ್ಲಿ ಪಾಸ್ ಆಗೋದಕ್ಕೆ ಅವಕಾಶ ಇದೆ, ಪಾ ಮೂವ್ ಆಗ್ತಾ ಆಗ್ತಾನೆ ದರ್ಶನ ಮಾಡಿಕೊಂಡು ಮುಂದಕ್ಕೆ ಹೋಗ್ಬೇಕು. ಯಾಕೆಂದ್ರೆ ಹಿಂದ್ಗಡೆ ಲೈನು ಗಂಟೆಗಟ್ಟಲೆ ಲೈನ್ ಇರೋದ್ರಿಂದ ನಾವು ನಮ್ಮ ಅಂದಾಜಿನ ಪ್ರಕಾರ ಪ್ರತಿ ಕ್ಷಣ ದರ್ಶನ ಆಗಬೇಕು. ಒಂದು ನಿಮಿಷದಲ್ಲಿ ಕನಿಷ್ಠ ಒಂದು ಅರವತ್ತು ಜನಕ್ಕಿಂತ ಹೆಚ್ಚು ಅಥವಾ ಹೆಚ್ಚು ದರ್ಶನ ಆಗಬೇಕು. ಆ ರೀತಿಯಾಗಿ ಒಳಗಡೆ ನಾವು ಅನಿವಾರ್ಯವಾಗಿ ಜನಗಳನ್ನ ಪುಷ್ ಮಾಡುವಂತಹದ್ದು ಕೂಡ ಮಾಡ್ತಾ ಇದ್ದೇವೆ. ಇಲ್ಲ ಅಂದ್ರೆ ಜನಕ್ಕೆ ದರ್ಶನ ಮಾಡ್ಲಿಕ್ಕೆ ಸಾಧ್ಯ ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ.